ಮನೆಗೆ ಗಣೇಶನ ವಿಗ್ರಹ ತರುವ ಮುನ್ನ ಈ ವಿಚಾರಗಳನ್ನು ತಿಳಿದುಕೊಳ್ಳಿ. ಸಂತೋಷ, ಸಮೃದ್ಧಿ, ಉತ್ತಮ ಆರೋಗ್ಯವನ್ನು ನೀಡುವುದರ ಜೊತೆಗೆ ಜೀವನದ ಅಡೆತಡೆಗಳನ್ನು ನಿವಾರಿಸುವ ದೇವರು ಗಣೇಶ. ಗಣೇಶನ ವಿಗ್ರಹವನ್ನು ಯಾವ ದಿಕ್ಕಿನಲ್ಲಿ ಇರಿಸಬೇಕು? ಪಶ್ಚಿಮ, ಈಶಾನ್ಯ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಿಸಬೇಕು. ಈ ಸ್ಥಳಗಳಲ್ಲಿ ಗಣೇಶನ ವಿಗ್ರಹವನ್ನು ಇರಿಸಬಾರ್ದು. ನಿಮ್ಮ ಮನೆಯ ಮೆಟ್ಟಿಲುಗಳ ಕೆಳಗೆ, ಗ್ಯಾರೇಜ್ಗಳು, ಸ್ಟೋರ್ ರೂಮ್ಗಳು, ಲಾಂಡ್ರಿ ಕೊಠಡಿ, ಮಲಗುವ ಕೋಣೆ ಮತ್ತು ಸ್ನಾನದ ಗೃಹಗಳಲ್ಲಿ. ಯಾವ ರೀತಿಯ ಗಣೇಶನ ವಿಗ್ರಹವನ್ನು ಆರಿಸ್ಕೋಬೇಕು? ಕುಳಿತಿರುವ ಭಂಗಿಯಲ್ಲಿರುವ ಗಣೇಶನ ವಿಗ್ರಹ ತುಂಬಾ ಸೂಕ್ತ. ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಗಣೇಶನ ವಿಗ್ರಹಗಳನ್ನು ಇಡುವುದು ಅಷ್ಟು ಸರಿಯಲ್ಲ. ಎಡಭಾಗದಲ್ಲಿ ಸೊಂಡಿಲಿರುವ ಗಣೇಶನ ವಿಗ್ರಹವನ್ನು ಮನೆಯಲ್ಲಿ ಇರಿಸಿದ್ರೆ ಉತ್ತಮ. ಬಿಳಿ ಬಣ್ಣದ ಗಣೇಶನ ವಿಗ್ರಹವನ್ನು ಮನೆಯಲ್ಲಿ ಇರಿಸಿದ್ರೆ ಸೂಕ್ತ. ಅದು ಸಾಮರಸ್ಯ, ಶಾಂತಿ ಮತ್ತು ಸಮೃದ್ಧಿಯನ್ನು ಆಹ್ವಾನಿಸುತ್ತೆ. ಮನೆಯಲ್ಲಿ ಮಾಡುವ ಯಾವುದೇ ಪೂಜೆಗಾದರೂ ಮೊದಲನೇ ಪೂಜೆ, ಮೊದಲನೇ ನೈವೇದ್ಯ ಗಣೇಶನಿಗೆ ಸಲ್ಲಿಸಬೇಕು.